ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ಸರ್ಕಾರಿ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಇದೇ ತಿಂಗಳು ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಮುಸ್ಲಿಂ ಸಮುದಾಯದ ವತಿಯಿಂದ ಎಪ್ಪತ್ತಾರನೆಯ ಸಂವಿಧಾನ ನೆನಪಿನ ಪ್ರಯುಕ್ತ ಜನಜಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮುಸ್ಲಿಂ ಮುಖಂಡ ಮತೀನ್ ರವರು ತಿಳಿಸಿದರು. ಇಂದು ಪಟ್ಟಣದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ ಈ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಇರ್ತಾರೆ, ಅವ್ರಿಗೆ ಯಾರು ಒಬ್ರು ಬಂದು ನಮ್ಮದ್ರಲ್ಲಿ ಯಾರನ್ನ ನಿರೂಪಣೆಗೆ ಆಯ್ಕೆ ಮಾಡ್ತೀವಿ. ಅದರಲ್ಲೂ ನಿರೂಪಣೆಗೆ ಯಾರು, ಪ್ರಚ ಸ್ವಾಗತ ಭಾಷಣ ಯಾರು ಮಾಡ್ಬೇಕು, ಅದನ್ನು ಒಂದು ಒಂದು ಇವತ್ತು ಫೈನಲ್ ತೀರ್ಮಾನ ಆಯ್ತದೆ. ಅವ್ರು ಮಾ ಕರೆದಾಗ ಮಾತ್ರ ಮೇನ್ ಸ್ಟೇಜ್ಗೆ ಹೋಗಿ ಇದ್ರ ಮಾತಾಡಬೇಕು ಅಷ್ಟೇ ಹೊರತು ಯಾರಿಗೂ ರಾಜಕಾರಣಿಗಳಿಗೆ ಸ್ಟೇಜ್ ಹಾಕಿ ಮತ್ತೊಂದು ಮತ್ತೊಂದಿಲ್ಲ. ಇದು ಸಂವಿಧಾನದ ಕಾರ್ಯಕ್ರಮ, ಬರೀ ಗೌರವಯುತವಾಗಿ ಒಂದು ಮುಸ್ಲಿಂ ಸಮಾಜ ಮಾಡ್ತಿರೋದ್ರಿಂದ ಎಲ್ಲ ಥರದ ವ್ಯವಸ್ಥೆ ಕರೆಕ್ಟಾಗಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಯಾವ ರಾಜಕಾರಣಿ ವಿರೋಧಿಕಲ್ಲ. ರಾಜಕಾರಣ ಬೇಡ, ನಾವು ನಮ್ಮ ಸಂವಿಧಾನ, ನಮ್ಮ ಶಾಸನ, ನಮ್ಮ ಕಾನೂನನ್ನು ನಾವು ಗೌರವ ಕೊಡಬೇಕನ್ನೋ, ನಮ್ಮ ಸಮಾಜಕ್ಕೆ ತಿಳಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಸುತ್ತಮುತ್ತಲಿನ ಎಲ್ಲ ಹಳ್ಳಿ ಯಜಮಾನರುಗಳಿಗೂ ಲೆಟ್ರ್ ಕೊಟ್ಟು, ನಮ್ಮ ಸಮಾಜದ ಎಲ್ಲ ಮಸೀದಿಗಳಿಗೂ ಲೆಟ್ರ್ ಕಳಿಸಿ, ಆಮೇಲೆ ಎಲ್ಲ ಕೊಳ್ಳೇಗಾಲ ಇರ್ತಕ್ಕಂಥ ಸಮಸ್ತ ಯಜಮಾನರುಗಳಿಗೂ ಒಂದೊಂದು ಇನ್ವಿಟೇಷನ್ ಕೊಟ್ಟು ಅವ್ರಿಗೂ ಆಹ್ವಾನ ಕೊಟ್ಟು ಮಾಡ್ತೀವಿ ಈ ಕಾರ್ಯಕ್ರಮದಲ್ಲಿ ಪಕ್ಷಾಂತರವಾಗಿ
ಪಕ್ಷಾಂತರವಾಗಿ
ಸ್ಥಳ ಸಹ ಪಕ್ಷಾತೀತವಾಗಿ
ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಸೇರಿಸಿ.
ಸ್ಥಳ ಸ್ಥಳ.
ಸ್ಥಳ ನ್ಯಾಷನಲ್ ಮಿಡಲ್ ಸ್ಕೂಲ್ ಆವರಣ, ಕೊಳ್ಳೇಗಾಲ ತಾಲೂಕು ಮುಸ್ಲಿಂ ಜನಾಂಗದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೊಳ್ಳೇಗಾಲ ತಾಲ್ಲೂಕು ಮುಸ್ಲಿಂ ಸಮಾಜದ ವತಿಯಿಂದ ಸಂವಿಧಾನ ಜನ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಪರ ಪ್ರಯುಕ್ತ ಸಮಾಜದ ಎಲ್ಲ ಜನಸಾಮಾನ್ಯರು ಹಾಗೂ ಸಮಾಜದ ಎಲ್ಲ ಮುಖಂಡರನ್ನ ಆಹ್ವಾನ ಮಾಡಲಿಕ್ಕೆ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೀವಿ. ಹಾಗೂ ಸಮಾನ ಮನಸ್ಕರು, ರಾಜಕಾರಣಿಗಳನ್ನ ಹೊರತಿಸ್ ಹೊರತುಪಡಿಸಿ ಸಮಾನ ಮನಸ್ಕರನ್ನೆಲ್ಲ ಸೇರಿಸ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.